Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು, ಪ್ರತಿಯೊಂದು ಕುಟುಂಬಕ್ಕೂ ಸಹ ಸೂಪರ್ ಆಗಿರುವಂತಹ ಒಂದು ಒಳ್ಳೆಯ ರೆಮಿಡಿನ ನಾನು ಇವತ್ತು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆ ಫೆಬ್ರವರಿ 12ನೇ ತಾರೀಕು ಅಲ್ವಾ? ಫೆಬ್ರವರಿ 12ನೇ ತಾರೀಕು ಪೌರ್ಣಮಿ ಇದೆ, ಅಂದರೆ ಹುಣ್ಣಿಮೆ ಬಂದಿದೆ ಅಲ್ವಾ? ಇದು ಕುಂಭಮೇಳದಲ್ಲಿ ಅಂದರೆ ಕುಂಭಮೇಳದಲ್ಲಿ ಬಂದಿರುವಂತಹ ಅತ್ಯಂತ ಭವ್ಯವಾದಂತಹ, ಅತ್ಯಂತ ತುಂಬ ತುಂಬಾ ಶಕ್ತಿಯುತವಾದಂತಹ ಒಂದು ಹುಣ್ಣಿಮೆ ಅಂತಲೂ ಸಹ ನಾವು ಹೇಳ್ಬೋದು. ನಾಳೆಯ ದಿನವನ್ನು ನಾವು ಒಂದು ಶಕ್ತಿಯುತವಾದಂತಹ ಹುಣ್ಣಿಮೆಯ ದಿನ ಅಂತಲೂ ಸಹ ನಾವು ಹೇಳ್ಬೋದು. ನಾಳೆಯ ದಿನ ನಾವು ಯಾವುದೇ ಒಂದು ಪರಿಹಾರಗಳನ್ನ ಮಾಡಿಕೊಂಡ್ರೂ ಸಹ ನಮಗೆ ಅದರಿಂದ ತುಂಬ ತುಂಬಾ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆಯ ದಿನ ನೀವು ನಾನು ಇವತ್ತಿನ ದಿನ ಹೇಳ್ಕೊಡುವಂತಹ ಈ ಒಂದು ಕೆಲವೊಂದು ವಸ್ತುಗಳನ್ನ ನೀವು ಮನೆಗೆ ತರೋದ್ರಿಂದ ನಿಮಗೆ ಸಕಲ ಸಂಕಷ್ಟಗಳು ಸಹ ದೂರವಾಗುತ್ತೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ, ಕೂತು ತಿನ್ನುವಷ್ಟು ನೀವು ಹಣ ಮಾಡ್ತೀರಾ, ಮತ್ತು ಭೋಗ ಭಾಗ್ಯಗಳು ಸಹ ಲಭಿಸುತ್ತೆ. ಮಾತೆ ಮಹಾಲಕ್ಷ್ಮಿಯ ಕೃಪೆಯಿಂದ ನೀವು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತೆ, ಬಂಗಾರವಾಗುತ್ತೆ. ನಿಮ್ಮಲ್ಲಿರುವಂತಹ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಸಕಲ ದಾರಿದ್ರ್ಯತೆ ಅನ್ನೋದು, ಸಕಲ ಸಂಕಷ್ಟ ಅನ್ನೋದು, ಗ್ರಹ ದೋಷ ಅನ್ನೋದು ಸಹ ಎಲ್ಲವೂ ಸಹ ನಿರ್ಮೂಲನ ಆಗಿ ನೀವು ಒಂದು ಒಳ್ಳೆಯ ಅಂದರೆ ಒಂದು ಒಳ್ಳೆಯ ಜೀವನವನ್ನೇ ನಿಮಗೆ ರೂಪಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈ ವಸ್ತುಗಳನ್ನು ನಾಳೆ ನೀವು ಖರೀದಿಸಿ ಮನೆಗೆ ತರೋದ್ರಿಂದ ನಿಮ್ಮ ಸಂಪತ್ತು ಹೆಚ್ಚಾಗುತ್ತೆ, ನಿಮ್ಮಲ್ಲಿರುವಂತಹ ಹಣದ ಸಮಸ್ಯೆ ಎಲ್ಲವೂ ದೂರವಾಗುತ್ತೆ, ನಿಮ್ಮ ಕೈ ತುಂಬ ಸಂಪಾದನೆ ಹೆಚ್ಚಾಗಿ ಕೈ ತುಂಬ ಹಣ ಸಿಗುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ, ಮತ್ತು ನಿಮ್ಮ ಮನೆಯಲ್ಲಿ ಧನ ಅನ್ನೋದು ಅಕ್ಷಯವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ? ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನಿವತ್ತು ತುಂಬ ತುಂಬ ವೆರಿ ವೆರಿ ಆಗಿರುವಂತಹ ಒಂದು ಒಳ್ಳೆಯ ಒಂದು ಅದ್ಭುತವಾದಂತಹ ಒಂದು ಹೋಮ್ ಮೇಡ್ ತಂದಿದ್ದೀನಿ. ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡ್ದೇ ನೋಡಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಕೆಲವೊಂದು ವಿಷಯಗಳು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ನಾಳೆಯ ದಿನ ಹುಣ್ಣಿಮೆ ಇದೆ ಅಲ್ವಾ? ನಾಳೆ ದಿನ ಹುಣ್ಣಿಮೆಯ ದಿನ ಎಲ್ಲ ಪುರುಷರು, ಎಲ್ಲ ಮಹಿಳೆಯರು, ಮಕ್ಕಳು ಮತ್ತು ದೊಡ್ಡವರು, ಚಿಕ್ಕವರು ಎಲ್ಲರೂ ಸಹ ಒಂದು ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸೋದ್ರಿಂದ ನಿಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಲಕ್ಷ್ಮಿಯ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ನಾಳೆ ಬಿಳಿ ಬಣ್ಣದ ಬಟ್ಟೆನ ಧರಿಸ್ಬೇಕು ಅಂತ ಹೇಳಿದ್ರೆ, ನಾಳೆ ನಾವು ಬೆಳಿಗ್ಗೆನೇ ಎದ್ದು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಂದರೆ ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನಾವು ಸ್ವಲ್ಪ ಅರಿಶಿನವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ ಅಂತಲೂ ಹೇಳ್ಬೋದು. ನಾಳೆ ದಿನ ಹುಣ್ಣಿಮೆ ಇದೆ ಅಲ್ವಾ, ನಾವು ನಾಳೆ ದಿನ ಗುರುಬಲವನ್ನು ನಾವು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ತಲೆ ಸ್ನಾನ ಮಾಡುವಂಥ ನೀರಿಗೆ ಅರಿಶಿನವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ನಂತರ ತಲೆ ಸ್ನಾನ ಮಾಡಿದ ನಂತರ ನಾವು ಬಿಳಿ ಬಣ್ಣದ ವಸ್ತ್ರನೇ ಧರಿಸಬೇಕಾಗುತ್ತೆ. ಯಾಕೆ ಅಂತಂದರೆ ಚಂದ್ರನು ಮಾನಕಾರಕ ಅಲ್ವಾ. ಈ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ನಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನಮ್ಮಲ್ಲಿರುವಂತಹ ಮಾನಸಿಕ ಸಮಸ್ಯೆಗಳೇನಾದ್ರು ಇದ್ದರೆ ಇದರಿಂದ ಸಂಪೂರ್ಣವಾಗಿ ನಿರ್ಮೂಲನ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದವರು ಆದಷ್ಟು ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ನಾಳೆ ದಿನ ನೀವು ಮಾತೆ ಮಹಾಲಕ್ಷ್ಮಿಗೆ ಮತ್ತು ದೇವಾನುದೇವತೆಗಳಿಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದಲೂ ನಿಮಗೆ ಸಕಲ ಸಂಪತ್ತು ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೂ ಹೇಳ್ಬೋದು. ಫ್ರೆಂಡ್ಸ್, ನಾಳೆಯ ದಿನ ಹುಣ್ಣಿಮೆ ಇದೆ ಅಲ್ವಾ. ನಾಳೆ ದಿನ ಹುಣ್ಣಿಮೆಯ ದಿನ ಎಲ್ಲ ಪುರುಷರು, ಎಲ್ಲ ಮಹಿಳೆಯರು, ಮಕ್ಕಳು ಮತ್ತು ದೊಡ್ಡವರು, ಚಿಕ್ಕವರು ಎಲ್ಲರೂ ಸಹ ಒಂದು ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸೋದ್ರಿಂದ ನಿಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಹೇಳ್ಬೋದು. ಲಕ್ಷ್ಮಿಯ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ನಾಳೆ ಬಿಳಿ ಬಣ್ಣದ ಬಟ್ಟೆನ ಧರಿಸಬೇಕು ಅಂತ ಹೇಳಿದ್ರೆ, ನಾಳೆ ನಾವು ಬೆಳಿಗ್ಗೆನೇ ಎದ್ದು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಂದರೆ ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನಾವು ಸ್ವಲ್ಪ ಅರಿಶಿನವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ ಅಂತಲೂ ಹೇಳ್ಬೋದು. ನಾಳೆ ದಿನ ಹುಣ್ಣಿಮೆ ಇದೆ ಅಲ್ವಾ, ನಾವು ನಾಳೆ ದಿನ ಗುರುಬಲವನ್ನು ನಾವು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ತಲೆ ಸ್ನಾನ ಮಾಡುವಂಥ ನೀರಿಗೆ ಅರಿಶಿನವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ನಂತರ ತಲೆ ಸ್ನಾನ ಮಾಡಿದ ನಂತರ ನಾವು ಬಿಳಿ ಬಣ್ಣದ ವಸ್ತ್ರನೇ ಧರಿಸಬೇಕಾಗುತ್ತೆ. ಯಾಕೆ ಅಂತಂದರೆ ಚಂದ್ರನು ಮಾನಕಾರಕ ಅಲ್ವಾ. ಈ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ನಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನಮ್ಮಲ್ಲಿರುವಂತಹ ಮಾನಸಿಕ ಸಮಸ್ಯೆಗಳೇನಾದ್ರು ಇದ್ದರೆ ಇದರಿಂದ ಸಂಪೂರ್ಣವಾಗಿ ನಿರ್ಮೂಲನ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದವರು ಆದಷ್ಟು ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ನಾಳೆ ದಿನ ನೀವು ಮಾತೆ ಮಹಾಲಕ್ಷ್ಮಿಗೆ ಮತ್ತು ದೇವಾನುದೇವತೆಗಳಿಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದಲೂ ನಿಮಗೆ ಸಕಲ ಸಂಪತ್ತು ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೂ ಹೇಳ್ಬೋದು. ಫ್ರೆಂಡ್ಸ್, ನಾಳೆಯ ದಿನ ನೀವು ಬಿಳಿ ಬಟ್ಟೆಯನ್ನು ಧರಿಸಿ ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಮಾನಸಿಕ ಸಮಸ್ಯೆಗಳೆಲ್ಲವೂ ಸಹ ದೂರವಾಗಿ ಆರೋಗ್ಯ ಸಂಪತ್ತು ನಿಮಗೆ ವೃದ್ಧಿಯಾಗುತ್ತೆ, ನಿಮಗೆ ಆರೋಗ್ಯ ಸಂಪತ್ತು ಸಹ ಸಿಗುತ್ತೆ ಅಂತಲೂ ಹೇಳ್ಬೋದು. ಮತ್ತು ನಾಳೆಯ ದಿನ ಈಗ ನಾನು ಹೇಳುವಂತಹ ಕೆಲವೊಂದು ವಸ್ತುಗಳನ್ನ ನೀವು ಮನೆಗೆ ಖರೀದಿ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ. ಮತ್ತು ಮಾನಸಿಕ ನೆಮ್ಮದಿ ಇಲ್ಲದೇ ನೀವು ಬಳಲ್ತಾ ಇರ್ತೀರಲ್ವ, ಅಂತಹ ಒಂದು ಮಾನಸಿಕ ನೆಮ್ಮದಿ ನಿಮಗೆ ಬೇಕು ಅಂತ ಅಂತೀರಲ್ವ, ಅಂಥ ಒಂದು ಮಾನಸಿಕ ಒಂದು ತೊಂದರೆ ಒಳಗಾಗಿದ್ದರೆ ಅದು ಸಹ ನಿಮಗೆ ಸಮಸ್ಯೆ ದೂರವಾಗುತ್ತೆ ಅಂತಲೂ ಹೇಳ್ಬೋದು. ಮತ್ತು ಹಣದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ದರೆ ನಿಮಗೆ ದೂರವಾಗುತ್ತೆ. ಹಲವಾರು ಮೂಲಗಳಿಂದ ಹಣ ಬಂದು ಸೇರುತ್ತೆ. ಮತ್ತು ನೀವು ಕೈ ಇಟ್ಟಿದ್ದ ಕಡೆಯೆಲ್ಲ ನಿಮಗೆ ಹಣ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಬಡತನ, ಕಷ್ಟಗಳು, ದಾರಿದ್ರ್ಯತೆ ಅನ್ನೋದು, ನೆಗೆಟಿವ್ ಎನರ್ಜಿ ಇದ್ದರೂ ಸಹ ಇದೆಲ್ಲವೂ ಸಹ ನಿರ್ಮೂಲನಾಗಿ ಮಾತೆ ಮಹಾಲಕ್ಷ್ಮಿಯ ಕೃಪೆಯಿಂದ ನೀವು ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ, ನೀವು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತೆ, ಅಷ್ಟು ಐಶ್ವರ್ಯನೇ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆಯ ದಿನ ನಾವು ಅಂದರೆ ಕೆಲವೊಂದು ವಸ್ತುಗಳನ್ನ ಹೇಳ್ತೀನಿ ಫ್ರೆಂಡ್ಸ್. ಆ ಕೆಲವೊಂದು ವಸ್ತುಗಳಲ್ಲಿ ನೀವು ಎರಡು ವಸ್ತುಗಳನ್ನ ಮನೆಗೆ ನಾಳೆ ದಿನ ನೀವು ಖರೀದಿ ಮಾಡ್ಕೊಂಡು ಬರೋದ್ರಿಂದಲೂ ಸಹ ನಿಮಗೆ ಎಲ್ಲವೂ ಸಹ ಶುಭದಾಯಕವಾಗಿರುತ್ತೆ. ನಿಮ್ಮ ಜೀವನ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ ನೋಡಿ. ಹಾಗಾಗಿ ಈ ನಾನು ಹೇಳುವಂಥ ಕೆಲವೊಂದು ವಸ್ತುಗಳಲ್ಲಿ ನಿಮಗೆ ಎಲ್ಲ ವಸ್ತುಗಳನ್ನು ತರೋಕ್ಕಾಗಲ್ಲ ಅಂತಂದ್ರೂ ಸಹ ನೀವು ಎರಡು ವಸ್ತುಗಳನ್ನ ತೊಗೊಂಡು ಬರೋದ್ರಿಂದ, ಅಂದರೆ ಖರೀದಿ ಮಾಡಿ ನಿಮ್ಮ ಮನೆಗೆ ತರೋದ್ರಿಂದ ನೀವು ಮುಟ್ಟಿದ್ದೆಲ್ಲವೂ ನಿಮಗೆ ಶುಭವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಅದರಲ್ಲಿ ಮೊದಲನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಕಲ್ಲುಪ್ಪು. ಈ ಕಲ್ಲುಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೇ ಕರಿತೀವಿ ಅಲ್ವಾ? ಈ ಕಲ್ಲುಪ್ಪು ಸಮುದ್ರದಲ್ಲಿ ಇರುವಂಥದ್ದು, ಮಾತೆ ಮಹಾಲಕ್ಷ್ಮಿಯ ಒಂದು ಜನ್ಮಸ್ಥಳ, ಒಂದು ತವರು ಮನೆ ಅಂತ ಅಂದರೆ ಈ ಸಾಗರದ ಕಲ್ಲುಪ್ಪು ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಗೆ ಕಲ್ಲುಪ್ಪು ಅಂತಂದರೆ ತುಂಬ ತುಂಬಾ ಪ್ರಿಯವಾದದ್ದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಂ ನೋಡಿ ಫ್ರೆಂಡ್ಸ್, ಈ ಕಲ್ಲುಪ್ಪನ್ನ ನೀವು ನಾಳೆಯ ದಿನ ಅಂದರೆ ಆಲ್ರೆಡಿ ನಿಮ್ಮ ಮನೇಲಿ ಇರುತ್ತೆ, ಆದರೂ ಸಹ ನೀವು ಈ ಕಲ್ಲುಪ್ಪನ್ನ ಒಂದು ಪ್ಯಾಕೆಟ್ ಆದ್ರೂ ಸಹ ನೀವು ಮನೆಗೆ ಖರೀದಿಸಿ ತೊಗೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಮತ್ತು ಈ ಕಲ್ಲುಪ್ಪಿನ ನೀವು ಮನೆಗೆ ತರೋದ್ರಿಂದ ಮಾತೆ ಮಹಾಲಕ್ಷ್ಮಿಯು ಸಹ ಈ ಕಲ್ಲುಪ್ಪಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಜೊತೆಗೆ ಸಾಲ ಅನ್ನೋದೇನಾರಿದ್ದರೆ ಅದು ಸಹ ನಿಮಗೆ ಕಡಿಮೆ ಆಗುತ್ತೆ, ಸಂಪತ್ತು ಹೆಚ್ಚಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಬಂದು ನೆಲೆಯೂರಕ್ಕೆ ಈ ಕಲ್ಲುಪ್ಪು ತುಂಬ ತುಂಬಾ ಒಂದು ಮುಖ್ಯವಾದಂತಹ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಕಲ್ಲುಪ್ಪಾದಮೇಲೆ ಈ ಎರಡನೇ ವಸ್ತು ಅಂದರೆ ನಾಳೆ ಖರೀದಿಸಿ ಮನೆಗೆ ತರುವಂತಹ ಒಂದು ವಸ್ತುಗಳಲ್ಲಿ ಎರಡನೇ ವಸ್ತು ಅಂತ ನೀವು ಯಾವುದು ಅಂತ ನೀವು ಕೇಳೋದಾದರೆ ಕಾಳು ಮೆಣಸು. ಫ್ರೆಂಡ್ಸ್, ನಾಳೆಯ ದಿನ ನೀವು ಈ ಕಾಳು ಮೆಣಸನ್ನ ನೀವು ಮನೆಗೆ ತರೋದ್ರಿಂದ ನಿಮಗೆ ತುಂಬ ತುಂಬಾ ಶುಭದಾಯಕವಾಗುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಮನೇಲಿ ಇರುತ್ತೆ, ಆದರೂ ಸಹ ನೀವು ಸ್ವಲ್ಪನಾದರೂ ಕಾಳು ಮೆಣಸನ್ನು ನೀವು ಮನೆಗೆ ತರಬೇಕಾಗುತ್ತೆ. ಅಂದರೆ 4.5 kg 23 ಕಾಳುಗಳನ್ನ ನೀವು ಆದಷ್ಟು ಮನೆಗೆ ತಗೊಂಡು ಬನ್ನಿ, ಖರೀದಿಸಿ ಮನೆಗೆ ತಗೊಂಡು ಬನ್ನಿ. ಖರೀದಿಸಿ ಮನೆಗೆ ತರೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಮತ್ತು ಅಂದರೆ ಕಾಳು ಮೆಣಸಿನಿಂದ ನೀವು 7 ತಲೆಮಾರು ಕೂತು ತಿನ್ನುವಷ್ಟು ಆಸ್ತಿ ಮಾಡ್ತೀರಾ. ಮಾತೆ ಮಹಾಲಕ್ಷ್ಮಿಯ ಒಂದು ಕೃಪೆ ನಿಮಗೆ ಸಿಗುತ್ತೆ. ಯಾಕೆಂದರೆ ಕಾಳು ಮೆಣಸನ್ನು ನಾವು ಆಹಾರವಾಗಿ ಬಳಸ್ತೀವಿ ಅಲ್ವಾ? ಹಾಗಾಗಿ ಈ ಕಾಳು ಮೆಣಸನ್ನ ನಾವು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೂ ಹೇಳ್ಬೋದು. ಈ ಕಾಳು ಮೆಣಸನ್ನ ನಾವು ಮನೆಗೆ ನಾಳೆ ದಿನ ಖರೀದಿಸಿ ತರೋದ್ರಿಂದ ನಮಗೆ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಮತ್ತೆ ನಾಳೆ ತರಬೇಕಾದಂತಹ ಒಂದು ಮೂರನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಹಾಂ ಫ್ರೆಂಡ್ಸ್, ಈ ಮೂರನೇ ವಸ್ತು ಅಂತಂದರೆ ಬೆಲ್ಲ. ಆಲ್ರೆಡಿ ಬೆಲ್ಲದ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಗೆ ಸಿಹಿ ಪದಾರ್ಥ, ಅದರಲ್ಲೂ ಬೆಲ್ಲ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಯಾರ ಮನೆಯಲ್ಲಿ ಬೆಲ್ಲ ಅಚ್ಚನ್ನು ನಾವು ಇಟ್ಕೊಂಡು, ಅಂದರೆ ಪ್ರತಿನಿತ್ಯದ ನಮ್ಮ ಅಡುಗೆ ಮನೆಯಲ್ಲಿ, ಪ್ರತಿನಿತ್ಯದ ಅಡುಗೆ ಮನೆಯಲ್ಲಿ ಬೆಲ್ಲದ ಅಚ್ಚನ್ನು ನಾವು ಇಟ್ಕೊಂಡು ಬಳಸ್ತೀವಿ, ಆ ಮನೆಯಲ್ಲಿ ಸದಾಕಾಲ ಮಾತೆ ಮಹಾಲಕ್ಷ್ಮಿ ನೆಲೆಯಿರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಈಗಿನ ಜನ್ರೇಷನಲ್ಲಿ ಬೆಲ್ಲವನ್ನು ಜಾಸ್ತಿ ಯಾವುದಕ್ಕೂ ಸಹ ಯೂಸ್ ಮಾಡೋಕ್ಕೆ ಹೋಗಲ್ಲ ಅಲ್ವಾ? ಆದರೆ ಬೆಲ್ಲನ ನಾವು ಯೂಸ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಬೆಲ್ಲವೂ ಸಹ ನಾವು ಯೂಸ್ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುವುದರ ಜೊತೆಗೆ ಬೆಲ್ಲ ಹಣವನ್ನು ಆಕರ್ಷಣೆ ಮಾಡುತ್ತೆ. ಮತ್ತು ಆದಷ್ಟು ಸಹ ಬೆಲ್ಲವನ್ನು ನಾವು ಮನೆಯಲ್ಲಿ ನಾವು ಸಿಹಿಯಾದ ಪದಾರ್ಥಗಳಿಗೆ, ಅಂದರೆ ಸಿಹಿಯಾದ ಆಹಾರವನ್ನು ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದಕ್ಕೆ ನಾವು ಉಪಯೋಗಿಸ್ತೀವಲ್ವ? ಹಾಗಾಗಿ ಮಾತೆ ಮಹಾಲಕ್ಷ್ಮಿಗೂ ಸಹ ಸಿಹಿ ಪದಾರ್ಥ ಅಂತಂದರೆ ಇಷ್ಟ. ಹಾಗಾಗಿ ಬೆಲ್ಲವೂ ಸಹ, ಬೆಲ್ಲ ಅಂತಂದ್ರೂ ಮಾತೆ ಮಹಾಲಕ್ಷ್ಮಿಗೆ ಇಷ್ಟ. ಅದ್ರ ಜೊತೆಗೆ ಫ್ರೆಂಡ್ಸ್, ಬೆಲ್ಲ ಹಣವನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಒಂದಲ್ಲ ಎರಡಲ್ಲ, ಒಂದು ಇಲ್ಲಾಂದರೆ ಎರಡಾದರೂ ಸಹ ಬೆಲ್ಲದ ಅಚ್ಚನ್ನ ನಾವು ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ನೆಲೆಯೂರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಜೊತೆಗೆ ಈ ಬೆಲ್ಲನ ನಾವು ಮನೆಗೆ ತಗೊಂಡು ಬರೋದ್ರಿಂದ ಹಣ ಆಕರ್ಷಣೆ ಆಗೋದ್ರ ಜೊತೆಗೆ ನಾಲ್ಕು ಮೂಲೆಗಳಿಂದನೂ ಸಹ ಹಣ ಬರುತ್ತೆ. ಮತ್ತು ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ನಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ. ಹಣದ ರಾಶಿ, ಹಣದ ಒಂದು ಮಳೆಯೇ ಹರಿಯುತ್ತೆ, ಹಣ ಪ್ರವಾಹದಂತೆ ನುಗ್ಗಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನೆಕ್ಸ್ಟು ನಾಲ್ಕನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಗೆಣಸು. ಈ ಗೆಣಸನ್ನ ನಾವು ಮನೆಗೆ ಆದಷ್ಟು ನಾಳೆಯ ದಿನ ಖರೀದಿ ಮಾಡಿ ಮನೆಗೆ ತರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಕಷ್ಟ ದಾರಿದ್ರ್ಯತೆಗಳನ್ನು ನಾವು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಗೆಣಸು ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ಒಂದು ತುಂಬ ತುಂಬಾ ಇಷ್ಟವಾದಂಥ ಒಂದು ಆಹಾರ ಪದಾರ್ಥ ಅಂತಲೂ ಸಹ ನಾವು ಹೇಳ್ಬೋದು. ಈ ಗೆಣಸನ್ನ ನಾವು ಆದಷ್ಟು ಮನೆಗೆ ತರೋದ್ರಿಂದ ತುಂಬ ತುಂಬಾ ನಮ್ಮ ಮನೆಯಲ್ಲಿ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ಒಂದು ಇಷ್ಟವಾದಂತಹ ಈ ವಸ್ತುವನ್ನು ನಾವು ಈ ವಸ್ತುಗಳನ್ನ ಮನೆಗೆ ತರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಣದ ಮಳೆಯೇ ಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಈ ನಾಲ್ಕು ವಸ್ತುಗಳಲ್ಲಿ ನೀವು ಈ ನಾಲ್ಕು ವಸ್ತುಗಳನ್ನು ಸಹ ನೀವು ತರಬೇಕು ಅಂತ ಏನಿಲ್ಲ. ಅನುಕೂಲ ಇರೋರು ನಾಲ್ಕು ವಸ್ತುಗಳನ್ನು ಸಹ ನೀವು ತಗೊಂಡು ಬರಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ನೀವು ನಾಲ್ಕು ವಸ್ತುಗಳನ್ನ ತಗೊಂಡು ಬರೋಕ್ಕಾಗಲ್ಲ ಅಂದ್ರೂ ಸಹ ನೀವು ಒಂದು ಎರಡು ವಸ್ತುಗಳನ್ನ ನಾಳೆ ದಿನ ನಾವು ಖರೀದಿಸಿ ಮನೆಗೆ ತಗೊಂಡು ಬರೋದ್ರಿಂದ ನಿಮಗೆಲ್ಲದರಲ್ಲೂ ಶುಭದಾಯಕವಾಗುತ್ತೆ ಮತ್ತು ತುಂಬ ತುಂಬಾ ಒಳ್ಳೆಯದಾಗುತ್ತೆ ಮನೇಲಿ ಅಂತಲೂ ಸಹ ನಾವು ಹೇಳ್ಬೋದು. ಇದರಿಂದ ಆರೋಗ್ಯ, ಹಣಕಾಸು, ಸಂಪತ್ತು, ಅಷ್ಟ ಐಶ್ವರ್ಯ, ಮತ್ತು ಮನೆಯಲ್ಲಿ ಮನೆ ಏಳಿಗೆ ಹೊಂದುತ್ತೆ, ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ನಾಲ್ಕಾರು ಮೂಲಗಳಿಂದನೂ ಸಹ ನಾಲ್ಕು ದಿಕ್ಕುಗಳಿಂದನೂ ಸಹ ಹಣ ಪ್ರವಾಹದಂತೆ ನುಗ್ಗಿ ಬರುತ್ತೆ ಅಂತಲೂ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಮತ್ತು ಅನುಗ್ರಹದಿಂದ ನಾವು ಮುಟ್ಟಿದ್ದೆಲ್ಲವೂ ಸಹ, ಅಂದರೆ ನೀವು ಮುಟ್ಟಿದ್ದೆಲ್ಲವೂ ಸಹ ಬಂಗಾರವಾಗುತ್ತೆ ಅಂತಲೂ ಹೇಳ್ಬೋದು. ಇದರಿಂದ ಅಷ್ಟ ಐಶ್ವರ್ಯನೂ ಸಹ ಪ್ರಾಪ್ತಿಯಾಗುತ್ತೆ ಅಂತಲೂ ನಾವು ಹೇಳ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ನಾಳೆಯ ದಿನ ನಾವು ಈ ಕೆಲವೊಂದು ವಸ್ತುಗಳನ್ನ ನಾವು ಮನೆಗೆ ಖರೀದಿಸಿ ತಗೊಂಡು ಬರೋದ್ರಿಂದ ನಮ್ಗೆ ಇಷ್ಟೆಲ್ಲ ಶುಭದಾಯಕವಾಗುತ್ತೆ ಅಂತ ಅಂದಮೇಲೆ, ಈ 4 ವಸ್ತುಗಳು ತೊಗೊಂಡು ಬರೋಕ್ಕಾಗಲಿಲ್ಲ ಅಂತ ಅಂದ್ರೂ ಸಹ ಒಂದು 2 ವಸ್ತುಗಳನ್ನ ಅದು ತೊಗೊಂಡು ಬಂದು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಯೂರಲಿ, ನಮ್ಮಲ್ಲಿರುವಂಥ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಯನ್ನೆಲ್ಲವನ್ನು ಸಹ, ಹಣದ ಸಂಕಷ್ಟಗಳೆಲ್ಲವೂ ಸಹ ಸಂಪೂರ್ಣವಾಗಿ ನಿರ್ಮೂಲನ ಮಾಡಬೇಕು ಅಂತಂದರೆ ನಾವು ಈ 2 ವಸ್ತುಗಳನ್ನ ಮನೆಗೆ ತರೋದ್ರಿಂದ ನಮ್ಮ ಸಮಸ್ಯೆಗಳು, ಕಷ್ಟಗಳು ಎಲ್ಲವೂ ಸಹ ಬಗೆಹರಿಯುತ್ತೆ. ಅಂದಮೇಲೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ತೊಗೊಂಡು ಬರೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ತಂದು ನಾವು ಏನು ಮಾಡ್ತೀವಿ, ನಂತರ ಅದನ್ನು ನಾವು ನಮ್ಮ ಅಡುಗೆ ಮನೆಯಲ್ಲಿ ಪ್ರತಿನಿತ್ಯದ ಊಟಕ್ಕಾಗಿಯೇ ಬಳಸ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ತಂದಿದ್ದು ತರೋದಕ್ಕೂ ತಂದ್ರೂ ಸಹ ಅದೇನು ವೇಸ್ಟೇನು ಆಗಲ್ಲ ಅಲ್ವಾ? ತಂದು ನಾವು ಪೂಜೆ ಪುರಸ್ಕಾರ ಮಾಡ್ಕೋತೀವಿ, ನೆಕ್ಸ್ಟ್ ಅದನ್ನು ನಾವು ಅಡುಗೆಯಲ್ಲಿ ಬಳಸ್ಕೋತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಇದರಿಂದ ನಮಗೇನು ನಷ್ಟ ಆಗಲ್ಲ ಅಲ್ವಾ? ಹೌದು, ಮತ್ತು ಜಾಸ್ತಿ ಖರ್ಚು ಸಹ ಆಗಲ್ಲ. ತರುವಂತಹ ಒಂದು 2 ವಸ್ತುಗಳನ್ನಾದ್ರು ನಾವು ಮನೆಗೆ ತಗೊಂಡು ಬಂದು ಈ ದಿನ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಾವು ನಂತರ ಅದನ್ನ ನಾವು ಅಡುಗೆ ಮನೆಯಲ್ಲಿ ಪ್ರತಿನಿತ್ಯದ ನಮ್ಮ ಜೀವನದ ನಮ್ಮ ಪ್ರತಿನಿತ್ಯದ ಒಂದು ಊಟದಲ್ಲಿ ನಾವು ಬಳಸೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ಬೇಡಿದ ವರಗಳನ್ನೆಲ್ಲವನ್ನು ಕರುಣಿಸ್ತಾರೆ, ಅಷ್ಟ ಐಶ್ವರ್ಯನೇ ಕರುಣಿಸ್ತಾರೆ. ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಅನುಗ್ರಹದಿಂದ ನಮಗೆ ಮುಟ್ಟಿದೆಲ್ಲವೂ ಬಂಗಾರವಾಗುತ್ತೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ನಿಮ್ಮ ಈ ಒಂದು ಲೈಕ್ ಕೊಟ್ಟು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಇರಲಿ ಫ್ರೆಂಡ್ಸ್. ಮತ್ತು ನಾಳೆ ತುಂಬ ತುಂಬಾ ಅದ್ಭುತವಾದಂತಹ ದಿನ. ಪ್ರತಿಯೊಬ್ಬರೂ ನೀವು 4 ವಸ್ತುಗಳಲ್ಲಿ ತರೋಕ್ಕಾಗಲ್ಲ ಅಂದರೆ ಒಂದು 2 ವಸ್ತುಗಳನ್ನು ನಾನು ಮನೆಗೆ ತಗೊಂಡು ಬಂದು ಮಾತೆ ಮಹಾಲಕ್ಷ್ಮಿನ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂಥ ನಿಮಗೆ ತುಂಬ ತುಂಬ ಇಷ್ಟವಾಗುವಂಥ ಒಂದು ಟಿಪ್ಸ್ ನನಗೆ ನಾನು ಮತ್ತೆ ಬರ್ತೀನಿ. ನಿಮ್ಮ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ, ಎಲ್ಲರಿಗೂ ಒಂದು ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ ಆಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗಿರುವಂಥ ಒಂದು ಟಿಪ್ ನನಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.